ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ನಾವೊಂದು ಸಿನಿಮಾ ಕಥೆಯನ್ನು ಬರೆದಿದ್ದೀವಿ ಸರ್, ಅದನ್ನು ಸಿನಿಮಾ ಮಾಡಬೇಕು ಸಿನಿಮಾ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ಸಿನಿಮಾ ಮಾಡಬೇಕಂದ್ರೆ ಬರೀ ಕತೆ ಬರೆದ್ರೆ ಸಾಗದು. ಬರೀ ಕತೆ ಬರೆದ್ರೆ ನಾವು ಸಾಕಾಗೋದಿಲ್ಲ. ಅದನ್ನು ಒನ್ ಲೈನ್ ಮಾಡಬೇಕು. ಒನ್ ಲೈನನ್ನು ಯಾವ ರೀತಿ ಮಾಡುವಂಥದ್ದು, ಒನ್ ಲೈನ್ ಮಾಡೋ ಅವಶ್ಯಕತೆ ಏನಿದೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಂಡು ಹೋಗೋಣ. ಜೊತೆಗೆ ಒನ್ ಲೈನ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಒನ್ ಲೈನ್ ಅನ್ನೋದ್ರ ಅವಶ್ಯಕತೆ ಏನಿದೆಯಪ್ಪ ಅಂತಂದರೆ, ನೀವು ಕಥೆಯನ್ನು, ಒಬ್ಬ ರಾಜ ಇದ್ದ, ರಾಜನಿಗೊಬ್ಬ ಮಗ ಇದ್ದ, ಆ ಮಗ ತುಂಬ ದುಷ್ಟ, ಊರಿನ ಜನಕ್ಕೆಲ್ಲ ರಾಜ್ಯದ ಜನಕ್ಕೆಲ್ಲ ತುಂಬ ಹಿಂಸೆ ಮಾಡ್ತಾ ಇದ್ದ. ಎಲ್ಲರೂ ಹೋಗಿ ರಾಜನಿಗೆ ಕೇಳಿಕೊಂಡ್ರು, ಈ ರೀತಿ ಆಯಿತು, ನಿಮ್ಮ ಮಗನಿಂದ ನಾವು ಸಾಯ್ತಾ ಇದ್ದೀವಿ ಅಂತೇಳಿ. ಅವಾಗ ರಾಜ ತನ್ನ ಮಗನನ್ನು ರಾಜ್ಯದಿಂದ ಬಹಿಷ್ಕಾರ ಹಾಕ್ತಾನೆ. ಅವಾಗ ಮಗ ತಂದೆಯ ಮೇಲೆ ಒಂದು ಸೇಡಿಟ್ಕೊಳ್ತಾನೆ. ಆಗ ತಂದೆ ಮತ್ತು ಮಗನ ನಡುವೆ ಹೋರಾಟ ಹೆಂಗೆ ನಡೆಯುತ್ತೆ, ಇದು ಸರ್ ಕತೆ. ಈಗ ಅದು ಕತೆ ಆದಾಗ ಅದನ್ನು ಯಾವ ರೀತಿ ಸಿನಿಮಾ ಮಾಡಬೇಕು? ಈಗ ನಾವು ರಾಜನ ಬಗ್ಗೆ ಒಂದಷ್ಟು ಸೀನುಗಳು, ಅವನ ಮಗನ ಬಗ್ಗೆ ಒಂದಷ್ಟು ಸೀನುಗಳು, ಅವನ ಮಗ ಕೆಟ್ಟವನು ಅನ್ನೋದ್ರ ಬಗ್ಗೆ ಒಂದಷ್ಟು ಸೀನುಗಳು, ಊರಿನ ಪ್ರಜೆಗಳು, ರಾಜ್ಯದ ಪ್ರಜೆಗಳು ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ಒಂದಷ್ಟು ಸೀನುಗಳು, ಅವನ ಬಹಿಷ್ಕಾರ ಹಾಕಿದಾಗ ಅವನು ಎಲ್ಲಿಗೆ ಹೋಗ್ತಾನೆ, ಏನು, ತಂದೆಯ ವಿರುದ್ಧ ಯಾವ ರೀತಿ ಪಿತೂರಿ ನಡೆಸ್ತಾನೆ ಅನ್ನೋದಕ್ಕೊಂದಷ್ಟು ಸೀನುಗಳು, ಹೋರಾಟ ಹೆಂಗೆ ಮಾಡ್ತಾರೆ ಅನ್ನೋದೊಂದಷ್ಟು ಸೀನುಗಳು. ಸುಮಾರು ನಮಗೆ ಅವೇ ಒಂದು 70 ಸೀನುಗಳು ಕ್ರಿಯೇಟ್ ಮಾಡಬೇಕಾಗುತ್ತೆ. 1 2 3 4 5 6 7 8 ಈ ಥರ ಒಂದು 70 ಸೀನುಗಳು. ಒಂದೊಂದು ಸರಿ 80 ಸೀನ್ ಆಗ್ಬೋದು, 100 ಸೀನು ಆಗ್ಬೋದು. ಸೀನ್ ದೊಡ್ಡದಿದ್ದರೆ, ಈಗ ನಾನು ಮುಗಿಲು ಮಲ್ಲಿಗೆ ಅಂತ ಮಾಡಿದೆ, ನೀವು ನಂಬೋದಿಲ್ಲ, ಕೇವಲ 35 ಸೀನ್ ಅಷ್ಟೇ. 2.5 ಗಂಟೆ ಸಿನಿಮಾ, ಎಡಿಟಿಂಗ್ ಆಯಿತು, 2.5 ಗಂಟೆ ಸಿನಿಮಾ. ಅದೇನು ಸರ್ 35 ಸೀನಕ್ಕೆ ಅಷ್ಟು ಬಂದ್ಬಿಡುತ್ತಾ? ಹೌದು, ನಾವು ಒಂದು ಸೀನ್ ಕ್ರಿಯೇಟ್ ಮಾಡಿದಾಗ ಎಷ್ಟು ದೊಡ್ಡದಿರುತ್ತೆ ಸೀನ್, ಇಷ್ಟೇ ಲಿಮಿಟ್ ಇರಬೇಕು ಅಂತ ಏನು ಕಂಡೀಷನ್ ಇರೋದಿಲ್ಲ, ಅದು ಎಷ್ಟು ಸೀನಾದರೂ ಆಗ್ಬೋದು. ನಾನು ಹೇಳಿದ್ದೀನಿ ಸೀನ್ ಅಂದರೆ ಏನು ಅನ್ನೋದು ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನೀವು ನಮ್ಮ ಚಾನಲ್ನ ವೀಡಿಯೋಗಳು ನೋಡ್ಬೋದು ಬಿಡಿ. ಇವಾಗ ಒನ್ ಲೈನ್ ಬಗ್ಗೆ ನಾವು ಬರೋಣ. ಇದನ್ನು ಹೇಳಿದಾಗ ನಿಮ್ಗೆ ಸೀನ್ ಬಗ್ಗೆನೂ ಅರ್ಥ ಆಗ್ಬಿಡುತ್ತೆ. ಈಗ ಈ ಒನ್ ಲೈನನ್ನು ಹೇಳಬೇಕು ಅಂದರೆ ಮುಖ್ಯವಾಗಿ ನಾನು ಒಂದು ಸಿಂಪಲ್ ಸ್ಟೋರಿಯನ್ನು ಹೇಳ್ತಾ ಹೋಗ್ತೀನಿ, ಅದನ್ನು ಮೈಂಡ್ಗೆ ಹಾಕ್ಕೊಳ್ಳಿ. ಆನಂತರ ಆ ಸ್ಟೋರಿಯನ್ನು ಒನ್ ಲೈನ್ ಮಾಡಿ ಹೇಳ್ತೀನಿ ನಾನು, ಆವಾಗ ನಿಮಗೆ ಅರ್ಥ ಆಗುತ್ತೋ ಈಗ ಒನ್ ಲೈನ್ ಅಂದರೆ ಅಂತ. ಏನಪ್ಪ ಅಂತಂದರೆ, ಹೀರೋ ತಂಗಿ, ಅಮ್ಮ ನನ್ನ ಫ್ರೆಂಡ್ದು ಬರ್ತ್ಡೇ ಇದೆ, ಹೋಗಿ ಬರ್ತೀನಿ ಅಂತೇಳಿ ತಾಯಿಗೆ ಹೇಳಿಬಿಟ್ಟು, ಹೀರೋ ಎಲ್ಲೋ ಹೋಗಿರ್ತಾನೆ, ತಾಯಿಗೆ ಹೇಳಿಬಿಟ್ಟು ಹೋಗಿರ್ತಾಳೆ. ಈಗ ಅವಳು ಬರ್ತ್ಡೇಯನ್ನು ಮುಗಿಸ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾಳೆ. ಈ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸಿನಿಮಾ. ಬರ್ತಾ ಇದ್ದಾಳೆ, ನಡ್ಕೊಂಡು ಬರ್ತಾ ಇದ್ದಾಳೆ ಹುಡುಗಿ, ಅಂದರೆ ಹೀರೋ ತಂಗಿ ಅವಳು. ಅವಳನ್ನ ರೌಡಿಗಳು ಬಂದು ಕಿಡ್ನಾಪ್ ಮಾಡ್ಕೊಂಡು ಹೊರಟೋದ್ರು. ಇಲ್ಲಿ ತಾಯಿ ಆದವಳು ಇನ್ನೂ ಮಗಳು ಬರಲಿಲ್ವಲ್ಲ, ಇಷ್ಟೊತ್ತಾಯಿತು, 7 ಗಂಟೆ ಆಯಿತು, 8 ಗಂಟೆ ಆಯಿತು ಅಂತ ಫೀಲಲ್ಲಿದ್ದಾಳೆ. ಎಲ್ಲೋ ಹೋಗಿದ್ದ ಮಗ ಬಂದ, ಲೋ ನಿನ್ನ ತಂಗಿ ಫ್ರೆಂಡ್ ಬರ್ತ್ಡೇಗೆ ಹೋಗಿ ಬರ್ತೀನಿ ಅಂತ ಹೋದವಳು, ಇದುವರೆಗೂ ಬರಲಿಲ್ಲ ಕಣೋ, ನೋಡೋ ಅಂತ ಕೇಳಿದ್ಲು. ಅಮ್ಮ ಬರ್ತಾಳೆ ಬಿಡಮ್ಮ, ನೀನೇನು ಟೆನ್ಷನ್ ತಗೋಬೇಡ ಇರು ಅಂತ ಫೋನ್ ಟ್ರೈ ಮಾಡ್ದ. Phone switch off. ಸರಿ ಇರಮ್ಮ, ಮೋಸ್ಟ್ಲಿ ಬರ್ತಾ ಇರ್ತಾಳೆ, ಇಲ್ಲಾಂದ್ರೆ ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತೇಳಿ ಇವನು ಬೈಕ್ ಹಾಕ್ಕೊಂಡು ಹೊರಟ. ಸೀದಾ ಫ್ರೆಂಡ್ ಮನೆಗೆ ಹೋದ. ಯಾರ ಫ್ರೆಂಡ್ ಮನೆಗೆ? ತನ್ನ ತಂಗಿಯ ಫ್ರೆಂಡ್ ಮನೆಗೆ. ಇಲ್ಲ ಅಣ್ಣ, ಆಗಲೇ ಬರ್ತ್ಡೇ ಎಲ್ಲ ಮುಗೀತು, ಕೇಕೆಲ್ಲ ಕಟ್ ಮಾಡಿದು ಹೊರಟ್ಬಿಟ್ರು. ಹೇಳಿದೆ ಅಲ್ಲಿಗೂ ಯಾರನ್ನಾದ್ರೂ ಫ್ರೆಂಡ್ಸ್ ಕರ್ಕೊಂಡೋಗೆ ಅಂತೇಳಿ, ಬೇಡ ಬೇಡ ಹೊರಡ್ತೀನಿ ಬೆಳಕಿದೆ ಅಂತೇಳಿ ಹೊರಟ್ಲು. ಏನು ಮಾಡೋದು ಅಂಥೇಳಿ ಮತ್ತೆ ಇವ ಬೈಕ್ ತಗೊಂಡು ಎಲ್ಲ ಹುಡುಕ್ತಾ ಬರ್ತಾ ಇದ್ದಾನೆ, ಹುಡುಕ್ತಾ ಬರ್ತಾ ಇದ್ದಾನೆ. ಈ ಕಡೆ ಓಮ್ನಿಯಲ್ಲಿ ಆ ಹುಡುಗಿಯನ್ನು ಕಿಡ್ನಾಪ್ ಮಾಡಿದಂಥ ರೌಡಿಗಳೆಲ್ಲೋ ಹೋಗಿ ಒಂದು ಕಡೆ ನಿಲ್ಲಿಸಿದ್ರು ಗಾಡಿಯನ್ನು. ಅದು ಒಂದು ಬೂತ್ ಬಂಗ್ಲೆ ರೀತಿಯಲ್ಲಿ ಲೊಕೇಶನ್. ಅದರಿಂದ ಆಕೆಯನ್ನು ಇಳಿದು ಆ ಬೂತ್ ಬಂಗ್ಲೆ ಒಳಗೆ ಹೇಳ್ಕೊಂಡು ಹೋದ್ರು ಓಮ್ನಿಯಿಂದ. ಇಲ್ಲಿ ಇವನು ಹುಡುಕ್ತಾ ಇದ್ದಾನೆ, ಹುಡುಕ್ತಾ ಇದ್ದಾನೆ, ಬಸ್ ಸ್ಟಾಪು, ಆಟೋ ಸ್ಟ್ಯಾಂಡು, ಈ ರೀತಿ ಒಂದು ಹುಡುಗಿ ಯಾರಾದರೂ ಬಂದು ಹಿಂಗೆ ಇದು ಮಾಡಿದ್ರ. ಆಮೇಲೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ಗಳು ಮಾಡ್ತಾನೆ. ಅಲ್ಲಿ ಆ ಹುಡುಗಿ ಏನು ಮಾಡಿದ್ಲು, ಆ ರೌಡಿಗಳಿಂದ ತಪ್ಪಿಸ್ಕೊಂಡು ಹೊರಟು ಬಂದ್ಲು. ಇವ ಸರ್ಚ್ ಮಾಡ್ತಾ ಇದ್ದಾನೆ, ಅವಳು ಹೊರಡ್ತಾ ಇದ್ದಾಳೆ, ಅವಳ ಹಿಂದೆ ರೌಡಿಗಳು ಓಡಿಸ್ಕೊಂಡು ಬರ್ತಾ ಇದ್ದಾರೆ. ಇವ ಸರ್ಚ್ ಮಾಡ್ತಾ ಇದ್ದಾನೆ, ಸರ್ಚ್ ಮಾಡ್ತಾ ಇದ್ದಾನೆ. ಲಾಸ್ಟ್ಗೆ ಒಂದು ಕಡೆ ಬಂದು ಆಕೆಯನ್ನು ಅಟ್ಯಾಕ್ ಮಾಡಿಬಿಟ್ರು ಯಾರೋ ರೌಡಿಗಳು. ನಮ್ಮಿಂದನೇ ತಪ್ಪಿಸ್ಕೊಂಡು ಹೋಗ್ತೀಯ ಅಂಥೇಳಿ ಅವಳನ್ನು ಹಿಡ್ಕೊಂಡ್ರು. ಅಷ್ಟೊತ್ತಿಗೆ ಇವನು ಸರ್ಚ್ ಮಾಡ್ತಾ ಇದ್ದಂಥ ಹೀರೋ ಹಿಂಗೆ ನೋಡ್ದ, ಎಸ್ ನನ್ನ ತಂಗಿನೇ, ಹೋಗಿ ಒಂದು ಫೈಟ್ ಮಾಡ್ದ. ರೌಡಿಗಳನ್ನೆಲ್ಲ ಚೆನ್ನಾಗಿ ಚಚ್ಚಿ ತನ್ನ ತಂಗಿಯನ್ನು ಕರ್ಕೊಂಡು ಅವನು ಹೇಳ್ದ, ಈ ರೀತಿ ಒಂಟಿಯಾಗಿ ಹೋಗ್ಬಾರ್ದಮ್ಮ ಅಂತೇಳಿ ಹೇಳಿ ಬುದ್ಧಿ ಹೇಳಿ ಮನೆಗೆ ಕರ್ಕೊಂಡು ಬಂದ. ಇದು ಕತೆ, ಇದು ಕತೆ. ಇದನ್ನ ಕಥೆಯನ್ನು, ಈ ಕತೆ ನೀವು ಬರ್ದಿರ್ತೀರ ಈ ರೀತಿ. ಈಗ ಇದು ಒನ್ ಲೈನ್ ಅಂದರೆ ಏನು ಈಗ ನೋಡಿ. ಈಗ ಫಸ್ಟ್ ಓಪನಿಂಗ್ ಸೀನೆ, ರೋಡಲ್ಲಿ ಒಬ್ಬಾಕೆ ನಡ್ಕೊಂಡು ಬರ್ತಾ ಇದ್ದಾಳೆ. ರೌಡಿಗಳು ಬಂದರು, ಓಮ್ನಿಯಲ್ಲಿ ನಿಲ್ಲಿಸಿದ್ರು, ಇವಳನ್ನ ಹಿಡಿದು ಒಳಕ್ಕೆ ಹಾಕ್ಕೊಂಡ್ರು, ಎಕ್ಸಿಟ್ ಆಯಿತು. ಇದು ಸೀನ್ ನಂಬರ್ 1. ಎಲ್ಲಿ ನಡೀತು? ರೋಡಲ್ಲಿ ನಡೀತು. Scene number 1. Same at a time ತಾಯಿ ಇಲ್ಲಿ ಮನೆಯಲ್ಲಿ ಮಗಳು ಇನ್ನೂ ಬರಲಿಲ್ವಲ್ಲ, ಇಷ್ಟೊತ್ತಾಯಿತು ಅಂತ ಗಾಬರಿ ಪಡ್ತಾ ಇದ್ದಾಳೆ. ಸೇಮ್ ಅದೇ ಟೈಮಲ್ವೇ ಅಲ್ಲ ಈಗ ಗಾಬರಿ ಪಡ್ತಾ ಇರೋದು, ಆದರೆ ಇದು ಲೊಕೇಶನ್ ಬೇರೆ. ಇದು ಸೀನ್ ನಂಬರ್ 2.
ಮಗ ಬಂದ. ಈ ಸೀನ್ ನಂಬರ್ 2ನಲ್ಲೇ ಮಗ ಬಂದ. ಮಗ, ನಿನ್ನ ತಂಗಿ ಬರ್ತ್ಡೇಗೆ ಅಂತ ಹೋದವಳು ಇನ್ನೂ ಬರಲಿಲ್ಲ ಕಣೋ, ನೋಡು. ಅಮ್ಮ ಟೆನ್ಷನ್ ತಗೋಬೇಡ, ಇರಮ್ಮ ಇರಮ್ಮ ಫೋನ್ ಮಾಡ್ತೀನಿ ಅಂತ ತಂಗಿಗೆ ಫೋನ್ ಮಾಡ್ದ, ಚುಚ್ಚಾಫು. ಸರಿ, ಅವಳ ಫ್ರೆಂಡಿಗೆ ಫೋನ್ ಮಾಡ್ದ. ಅಲ್ಲಿ ಅವ್ರ ಮನೆಯಲ್ಲಿ, ತಂಗಿಯ ಫ್ರೆಂಡ್ ಮನೆಯಲ್ಲಿ ಆಕೆ ಫೋನ್ ರಿಸೀವ್ ಮಾಡಿದ್ಲು. ಅದು ಇಂಟರ್ಕಟ್ ಶಾಟ್, 2A ಅಂತ ಆದರೂ ಹಾಕ್ಕೋಬೋದು, INS ಅಂತ ಆದರೂ ಹಾಕ್ಕೋಬೋದು. ಅಂದರೆ ಅಲ್ಲಿ ಇವರು ಫೋನ್ ಮಾಡಿದಾಗ ಅದಕ್ಕೆ ಕೌಂಟ್ರ್ ಕೊಡೋಕ್ಕೆ ಆಕೆ ಫೋನ್ ರಿಸೀವ್ ಮಾಡಿದ್ಲು. 2A scene receive ಮಾಡಿದ್ಲು. ಹಾಂ ಹೇಳಿ ಅಣ್ಣ. ಅಮ್ಮ ನನ್ನ ತಂಗಿ ಇದ್ದಾಳೆ ಕೊಡಿ. ಇಲ್ಲ ಅಣ್ಣ, ಆಗಲೇ ಕೇಕೆಲ್ಲ ಕಟ್ ಮಾಡಿದ್ದಾಯಿತು, ಲೇಟ್ ಆಗುತ್ತೆ ಅಂತ ಹೊರಟುಬಿಟ್ಲು. ಹೌದಾ, ಓಕೆ ಓಕೆ ಸರಿ. ಯಾಕಣ್ಣ ಇನ್ನೂ ಬರಲಿಲ್ವಾ? ಇನ್ನೂ ಬರಲಿಲ್ಲಮ್ಮ. ಸರಿ ನಾನು ನೋಡ್ತೀನಿ ಬಿಡು ಅಂತೇಳಿ ಫೋನ್ ಇಟ್ಟ. 2A ಆಯಿತು. ಮತ್ತು ಇಲ್ಲಿ 2B ಹಾಕ್ಕೋಬೋದು. ಅಥವಾ ನೀವು 2A 2B ಈ ಥರ ಎಲ್ಲ ಕನ್ಫ್ಯೂಸ್ ಆಗೋ ಬದಲು ಇಂಟರ್ಕಟ್ ಶಾಟ್ ಓನ್ಲಿ ಆಕೆ ಫೋನ್ ರಿಸೀವ್ ಮಾಡಿ ಮಾತಾಡಿದ್ದಷ್ಟೇ ಅಲ್ವಾ, ಅದಕ್ಕೆ ಇಂಟರ್ಕಟ್ INS ಹಾಕ್ಕೊಳ್ಳಿ. ಮತ್ತು ಆ 2 ಸೀನ್ ನಂಬರ್ 2ನಲ್ಲೇ ನಡೀತಾ ಇದೆ. ಅಮ್ಮ ಅವಳು ಆಕೆ ಮನೆ ಬಿಟ್ಟು ಬಂದ್ಲಂತೆ ಫ್ರೆಂಡ್ ಮನೆಯಿಂದ. ಸರಿ ನಾನು ಹೋಗಿ ನೋಡ್ತೀನಮ್ಮ, ಬರ್ತಾ ಇರ್ತಾಳೆ, ಡ್ರಾಪ್ ಇದು ಬೈಕಲ್ಲಿ ಕೂರಿಸ್ಕೊಂಡು ಬರ್ತೀನಿ ಅಂಥೇಳಿ, ನೀನೇನು ಗಾಬರಿ ಆಗಬೇಡ ಅಂತ ಹೇಳ್ಬಿಟ್ಟು ಇವನು ಬೈಕಲ್ಲಿ ಹೊರಟ. ಹುಡುಕ್ತಾ ಇದ್ದಾನೆ, ದಾರಿ ಉದ್ದಕ್ಕೂ ನೋಡ್ತಾ ಹೋಗ್ತಾ ಇದ್ದಾನೆ, ಏನಾದರೂ ಬರ್ತಿದ್ದಾಳೇನೋ ಅಂತ ಆಟೋ ಗೀಟೋ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿಂದ ಹೊರಟ ಮೇಲೆ ಇವನು ರೋಡಲ್ಲಿ ಹೋಗುವಂಥದ್ದು ಸೀನ್ ನಂಬರ್ 3 ಹೋಗ್ತಾ ಇದ್ದಾನೆ. ಕಟ್ ಸೀನ್ ಹುಡುಕ್ತಾ ಇದ್ದಾನೆ, ಆಟೋಗಳೆಲ್ಲ ನಿಲ್ಲಿಸಿ ನೋಡ್ತಾನೆ, ಇಲ್ಲ. ಕಟ್ ಮಾಡಿದ್ರೆ ಅಲ್ಲಿ ಬಿಲ್ಡಿಂಗಲ್ಲಿ ಒಂದು ಬೂತ್ ಬಂಗ್ಲೆ ಹತ್ರ ಆ ಓಮ್ನಿ ನಿಲ್ತು, ಅದರಿಂದ ಆ ಹುಡುಗಿಯನ್ನು ಎಳ್ಕೊಂಡು ಬೂತ್ ಬಂಗ್ಲೆ ಒಳಗೆ ಎಳ್ಕೊಂಡು ಹೋದರು. ಸೀನ್ ನಂಬರ್ 4 ಇಲ್ಲಿ ಬೂತ್ ಬಂಗ್ಲೆದು. ಮತ್ತೆ ಇಲ್ಲಿ ಸೀನ್ ನಂಬರ್ 5 ಅಲ್ಲಿ ಮತ್ತೆ ಇವಾಗ ಹುಡುಕ್ತಾ ಇದ್ದಾನೆ ಬೇರೆ ಬೇರೆ ಕಡೆ. ಒಂದು ಆಟೋ ಸ್ಟ್ಯಾಂಡ್ಗೆ ಹೋದ, ಅಣ್ಣ ನನ್ನ ತಂಗಿ ಏನಾದರೂ ಬಂದ್ಲಾ ಈ ಥರ? ಇಲ್ಲಪ್ಪ ಯಾರೂ ಇಲ್ಲ. ಮತ್ತೆ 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 ಹುಡುಕ್ತಾ ಇದ್ದಾನೆ, ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡ್ತಾ ಇದ್ದಾನೆ. ಅಲ್ಲಿ ಸೀನ್ ನಂಬರ್ 6 ಅಲ್ಲಿ ಬೂತ್ ಬಂಗ್ಲೆಯಲ್ಲಿ ಅವಳ ರೌಡಿಗಳಿಂದ ತಪ್ಪಿಸ್ಕೊಂಡ್ರು ಆ ಹುಡುಗಿ. ಅಲ್ಲಿಂದ ಬೂತ್ ಬಂಗ್ಲೆಯಿಂದ ಹೊರಗೆ ಬಂದು ಓಡಿ ಬರ್ತಾ ಇದ್ದಾಳೆ. ಸೀನ್ ನಂಬರ್ 6. ಮತ್ತೆ ಇವ ಸೀನ್ ನಂಬರ್ 7 ಮತ್ತೆ ಬೇರೆ ಬೇರೆ ಲೊಕೇಶನ್ಗಳಲ್ಲಿ ಹುಡುಕ್ತಾ ಇದ್ದಾನೆ. ಒಂದು ಹೆದ್ದಾರಿ ಓಡಿ ಓಡಿ ಬರ್ತಾ ಇದ್ದಾಳೆ. ಓಮ್ನಿ ಬಂದು ಅಡ್ಡ ನಿಲ್ಲಿಸ್ತು, ಹುಡುಗಿಯನ ಜುಟ್ಟು ಹಿಡ್ಕೊಂಡ್ರು, ನಮ್ಮಿಂದನೇ ತಪ್ಪಿಸ್ಕೊಂಡು ಹೋಗ್ತಾ ಇವತ್ತು ನಿನ್ನನ್ನು ಬಿಡೋದಿಲ್ಲ ಅಂಥೇಳಿ ಅವಳನ್ನ ಹಿಡ್ಕೊಂಡು ಬ್ಲೌಸು ಏನೋ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೀರೋ ನೋಡ್ದ, ಅಣ್ಣ ಅಂತ ಕಿರಿಚಿದ್ಲು, ಬಂದು ಒಂದು ಕಿಕ್ ಕೊಟ್ಟ. ಫೈಟ್ ಸೀನ್ ನಂಬರ್ 8. ಅವನ್ನ ಜಜ್ಜಿ ಬಿಸಾಕದ, ತಂಗಿಯನ್ನು ಕರೆದುಕೊಂಡು ಎಕ್ಸಿಟ್ ಆದ. ಸೀನ್ ನಂಬರ್ 8 ಎಕ್ಸಿಟ್ ಆದ. ಕಟ್ ಮಾಡಿದ್ರೆ ಸೀನ್ ನಂಬರ್ 9, ಮನೆ ಮುಂದೆ ಗಾಡಿ ನಿಲ್ಲಿಸಿದ್ರು, ಮನೆ ಒಳಗೆ ಕರ್ಕೊಂಡು ಹೋದ್ರು.
ಇವಾಗ ಎಷ್ಟು ಸೀನ್ಗಳಾಯಿತು? ಸುಮಾರು 9 ಸೀನ್ ಅಲ್ವಾ? ಅಂದರೆ ಆ ಕಥೆಯಲ್ಲಿ ಹುಡುಗಿ ನಡ್ಕೊಂಡು ಬರ್ತಾ ಇದ್ದಿದ್ದು ರೋಡ್ಡು, ನೈಟ್ ಎಫೆಕ್ಟು. ನೆಕ್ಸ್ಟು ಎರಡನೇ ಸೀನ್ ಬಂದು ಮನೆ, ಇಂಟರ್ಕಟ್ ಶಾಟಲ್ಲಿ ಆ ಹುಡುಗಿಗೆ ಅಂದರೆ ತನ್ನ ತಂಗಿಯ ಫ್ರೆಂಡ್ಗೆ ಫೋನ್ ಮಾಡಿದ್ದು. ನೆಕ್ಸ್ಟು ಮೂರನೇ ಸೀನು ಹುಡ್ಕೊಂಡು ಹೋಗಿದ್ದು, ನಾಲ್ಕನೇ ಸೀನ್ ಭೂತ್ ಬಂಗ್ಲೆ, ಐದನೇ ಸೀನ್ ಮತ್ತೆ ಹುಡುಕಾಡ್ತಾ ಇರೋದು ಬೇರೆ ಬೇರೆ ಲೊಕೇಶನಲ್ಲಿ, ಆರನೇ ಸೀನ್ ಮತ್ತೆ ಭೂತ್ ಬಂಗ್ಲೆ, ಏಳನೇ ಸೀನ್ ಮತ್ತೆ ಹುಡುಕಾಡ್ತಾ ಇದ್ದಾರೆ, ಎಂಟನೇ ಸೀನ್ ಮತ್ತೆ ಆಕೆ ತಪ್ಸ್ಕೊಂಡು ಬರ್ತಾ ಇದ್ದಾರೆ. ಹೀರೋ ನೋಡ್ದ, ಹೊಡೆದ, ಫೈಟ್ ಎಲ್ಲ ಆಯಿತು, ಅಲ್ಲಿಂದ ಮನೆಗೆ ಬಂದರು. 9 ಸೀನ್. ಈ ರೀತಿ ಲೊಕೇಶನ್ ಚೇಂಜ್ ಆದರೆ, ಲೊಕೇಶನ್ ಚೇಂಜ್ ಆದಷ್ಟು ನೀವು ಸೀನ್ ನಂಬರನ್ನು ಹಾಕ್ಕೊಳ್ತಾ ಹೋಗಬೇಕು. ಈಗ ನೋಡಿ, ಕಾಸ್ಟ್ಯೂಮ್ ಅದೇ, ಫಸ್ಟ್ ಸೀನಲ್ಲಿ ಏನಿತ್ತೋ ಕಾಸ್ಟ್ಯೂಮ್ ಅದೇ, ಹೀರೋದು ಅದೇ, ತಾಯಿದು ಅದೇ, ತನ್ನ ತಂಗಿದು ಅದೇ ಅಲ್ವಾ? ಆ ಕಥೆಯಲ್ಲ, ಚಿಕ್ಕ ಕಥೆಯಲ್ಲಿ ಕಾಸ್ಟ್ಯೂಮ್ ಚೇಂಜ್ ಆದ ಮಾತ್ರಕ್ಕೆ ಅಲ್ಲ, ಲೊಕೇಶನ್ ಚೇಂಜ್, ಕಾಸ್ಟ್ಯೂಮ್ ಒಂದೇ ಇದೆ ಅಲ್ಲಿ. ಕಾಸ್ಟ್ಯೂಮ್ ಚೇಂಜ್ ಆಗಲಿಲ್ವಲ್ಲ ಸರ್, ಸೀನ್ ನಂಬರ್ ಬೇರೆನಾ, ಇಲ್ಲಿಂದ ಅಲ್ಲಿಗೆ ಹೋಗಿದ್ದಲ್ವಾ? ಈಗ ಮನೆ ಇರೋಣ, ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಅಂಗಡಿಗೆ ಹೋಗ್ತಾರೆ, ಅದು ಸೀನ್ ನಂಬರ್ 2. ಅಲ್ಲಿ ಏನೋ ಪರ್ಚೇಸ್ ಮಾಡ್ತಾರೆ, ಅಲ್ಲಿಂದ ಸ್ವಲ್ಪ ತರಕಾರಿ ಬೇಕು, ಅಲ್ಲಿಗೆ ಹೋಗ್ತಾರೆ, ತರಕಾರಿ ಪರ್ಚೇಸ್ ಮಾಡ್ತಾರೆ, ಅದು ಮೂರನೇ ಸೀನು. ಅಲ್ಲಿಂದ ಮತ್ತೆ ಮನೆಗೆ ಬರ್ತಾರೆ, ಅದು ನಾಲ್ಕನೇ ಸೀನು. ಹಾಗೆ ಲೊಕೇಶನ್ ಚೇಂಜ್ ಆದರೆ ನೀವು ಸೀನ್ ನಂಬರ್ ಅಂತ ಹಾಕ್ಕೊಳ್ಳೇಬೇಕು. ನೋಡಿ, ಆ ಚಿಕ್ಕ ಒಂದು ಕಥೆಯಲ್ಲಿ ನೀವು 9 ಸೀನ್ಗಳು ಮಾಡ್ದಂಗಾಯ್ತು. ಅದೇ ರೀತಿ ನೀವು ಬರೆದಂಥ ಕಥೆಯನ್ನು 1 2 3 ಅಂತ ಈ ರೀತಿ ಆರ್ಡರ್ ಮಾಡ್ಕೊಂಡು ಹೋದರೆ ಅದೇ ಒನ್ ಲೈನ್ ಆರ್ಡರ್. ಈ ರೀತಿ ನೀವು ಸಬ್ಜೆಕ್ಟನ್ನು ತಗೊಂಡು ಫಸ್ಟ್ ಪಾತ್ರಗಳನ್ನು ಪರಿಚಯ ಮಾಡಿಕೊಡಿ, ಸೀನ್ಗಳು ಕ್ರಿಯೇಟ್ ಮಾಡೋದು, ಪಾತ್ರಗಳನ್ನ ಪರಿಚಯ. ನೋಡಿ, ಆಕೆ ನಡ್ಕೊಂಡು ಬರ್ತಾ ಇಲ್ಲ, ಯಾರು ಅಂತ ನಮಗೂ ಗೊತ್ತಿರಲಿಲ್ಲ. ಮನೆಗೆ ಬಂದು ಈ ಥರ ನಿನ್ನ ತಂಗಿ ಹೋಗಿದ್ದಾಳೆ ಕಣೋ ಹೀಗೆ ಹೀಗೆ ಅಂತೇಳಿ ಹೇಳಿದ್ಲು. ಆವಾಗ ಆಡಿಯನ್ಸ್ಗೆ ಅರ್ಥ ಆಯಿತು, ಓ ಹೀರೋ ತಂಗಿಯಲ್ಲಿ ಬರ್ತಾ ಇದ್ದಿದ್ದು ರೋಡಲ್ಲಿ. ಇಲ್ಲಿ ಪಾತ್ರಗಳ ಪರಿಚಯ ಆಯಿತು, ಓ ಅಮ್ಮ ಹೀರೋಗಮ್ಮ, ಓ ಆ ಹುಡುಗಿಗೆ ಫೋನ್ ಮಾಡಿದಾಗ ಓ ಬರ್ತ್ಡೇ ಗರ್ಲ್, ತಂಗಿಯ ಫ್ರೆಂಡು, ಆ ಗ್ಯಾಂಗು, ರೌಡಿಗಳು, ಈ ರೀತಿ. ಫಸ್ಟ್ ಪ್ರಾರಂಭದಲ್ಲಿ ಒಂದು 10-15 ಸೀನು ಪಾತ್ರಗಳ ಪರಿಚಯ, ನಂತರ ಆ ಪಾತ್ರಗಳಿಗೂ ಎಲ್ಲ ಇತರರಿಗೂ ಇರೋ ಲಿಂಕ್ಸ್ ಹೀಗೆಲ್ಲ ಮಾಡ್ಕೊಂಡು ಹೋಗು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ. ಬಟ್ ನಿಮಗೆ ಈ ವಿಡಿಯೋದಲ್ಲಿ ಒನ್ ಲೈನ್ ಆರ್ಡರ್ ಅಂದರೆ ಏನು ಅನ್ನೋದನ್ನು ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕೊನೆಯಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ, ಕೇಳಿ ಅಂತ ಹೇಳ್ತಾ ನಿಮ್ಮ RK Gandhi. ನಮಸ್ಕಾರ.